Praise Lord. ದೇವರ ಪರಿಶುದ್ಧ ನಾಮಕ್ಕೆ ಕೋಟಿ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ನೋಡುವುದರಲ್ಲಿ ಬಹಳ ಸಂತೋಷ ಪಡ್ತಾ ಇದ್ದೀನಿ. ಪ್ರತಿ ದಿನವೂ ನೀವು ದೇವರ ವಾಕ್ಯಗಳನ್ನ ಕೇಳಿ ಆಶೀರ್ವದಿಸಲ್ಪಡ್ತಾ ಇದ್ದೀರಾ. ಅದು ಮಾತ್ರವಲ್ಲ, ದೇವರು ನಿಮ್ಮ ಜೀವಿತದಲ್ಲಿ ಮಾಡುವಂತ ಮಹಿಮೆಯಾದ ಕಾರ್ಯಗಳಿಗಾಗಿ ನಾವು ಸ್ತೋತ್ರವನ್ನ ಮಾಡ್ತಾ ಇದ್ದೀನಿ. ಪ್ರಿಯರಾದವರೇ, ಈ ದಿನದಲ್ಲಿ ವಿಶೇಷವಾಗಿ ನಾವು ಪ್ರತಿ ದಿನ ದೇವರ ವಾಕ್ಯವನ್ನ, ನಿತ್ಯ ಅನುದಿನದ ಮನ್ನಾ, ಪ್ರತಿದಿನ ದೇವರ ವಾಕ್ಯ, ಈ ರೀತಿಯಾಗಿ ನಾವು ಅನೇಕ ಕಾರ್ಯಗಳನ್ನು ಹೇಳ್ಕೊಂಡು ಹೋಗ್ಬೋದು. ಅದರಲ್ಲೂ ವಿಶೇಷವಾಗಿ ದೇವರು ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ಅನೇಕ ಮಹತ್ ಕಾರ್ಯಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಆದರೆ ಕೆಲವು ಒಬ್ಬರು, ಅನೇಕರು ಆ ಪ್ರೀತಿ ಇಲ್ಲದೆ ಸೋತು ಹೋಗಿದ್ದಾರೆ. ಅನೇಕರು ಪ್ರೀತಿಯ ನಿಮಿತ್ತವಾಗಿ, ಅನೇಕರು ಆ ಸರಿಯಾದ ರೀತಿಯಲ್ಲಿ ಅವರಿಗೆ ನಾನಾ ರೀತಿಯಾದ ಕಾರ್ಯಗಳು ಅವರ ಜೀವಿತದಲ್ಲಿ ನಾವು ಲಭಿಸುತ್ತಿಲ್ಲ. ನೋಡಿ, ಲೋಕದಲ್ಲಿ ಎಲ್ಲ ಇದ್ದರೂ ಒಬ್ಬ ಮನುಷ್ಯನಿಗೆ, ಒಬ್ಬ ಮನುಷ್ಯನಿಗಾಗಲಿ ಒಂದು ಮನುಷ್ಯನಿಗಾಗಲಿ ಎಲ್ಲವಿದ್ದರೂ ಅವರ ಜೀವಿತದಲ್ಲಿ ಪ್ರೀತಿ ಎನ್ನುವುದು, ಪ್ರೀತಿಯಿಂದ ಕೊಡುವುದು, ಪ್ರೀತಿಯಿಂದ ತೆಗೆದುಕೊಳ್ಳುವುದು, ಪ್ರೀತಿಯಿಂದ ಸಕಲ ಕಾರ್ಯಗಳು ನಡೆಯುವುದು ಅವರ ಜೀವಿತದಲ್ಲಿ ಇಲ್ಲದೆ ಹೋದರೆ ಅವರ ಜೀವಿತವು ಎಲ್ಲವೂ ಶೂನ್ಯವಾಗಿರ್ತದೆ. ಹಂಗಾಗಿ ಪ್ರಿಯರಾದವರೇ, ಅದಕ್ಕಾಗಿಯೇ ಕರ್ತನಾದ ಕ್ರಿಸ್ತ ಯೇಸು ಆತನು ಯೋಹಾನ ಬರೆದ ಸುವಾರ್ತೆ ಆ ಮೂರನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ ಹೇಳುವ ಪ್ರಕಾರ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನ ಕೊಟ್ಟನು. ಅವನನ್ನು ನಂಬುವನು ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನ ಪಡೆಯಬೇಕೆಂದು ಆತನನ್ನು ಕೊಟ್ಟನು. ದೇವರಿಗೆ ಸ್ತೋತ್ರವಾಗಲಿ. ಈ ಯೇಸುವಿನ ಪ್ರೀತಿ ಹಳೆಯ ಒಡಂಬಡಿಕೆಯಲ್ಲಿ ಯೆರೆಮೀಯನ ಬರೆದ ಪ್ರವಾದನ ಗ್ರಂಥ ಮೂವತ್ತೊಂದನೇ ಅಧ್ಯಾಯ ಮೂರನೇ ವಾಕ್ಯ ಅಂತ ಹೀಗೆ ಒಂದಿದೆ ಪ್ರಿಯರಾದವರೇ. ಆ ವಾಕ್ಯದಲ್ಲಿ ಅದ್ಭುತವಾಗಿ, ನಾನು ನಿನ್ನನ್ನ ಹೇಗೆ ಪ್ರೀತಿಸುತ್ತೀನಿ, ನನ್ನ ಮಗಳೇ, ನನ್ನ ಮಗನೇ, ನೀನು ಯಾವ ಯಾವ ಕಾರ್ಯದಲ್ಲೂ ಕಳವಳ ಪಡದಂತೆ, ಚಿಂತೆ ಪಡದಂತೆ ನನ್ನ ಪ್ರೀತಿಯಲ್ಲಿ ನೆಲೆಗೊಂಡು ಬಾಳು ಎಂಬುದಾಗಿ ಇಲ್ಲಿ ಯೆರೆಮೀಯನ ಬರೆದ ಪ್ರವಾದನ ಗ್ರಂಥ ಅದರಲ್ಲಿ ಮೂವತ್ತೊಂದನೇ ಅಧ್ಯಾಯ ಮೂರನೇ ವಾಕ್ಯ ಹೀಗೆ ಹೇಳುತ್ತದೆ: ನಾನು ನಿನ್ನನ್ನು ಪ್ರೀತಿಸುವುದು ಶಾಶ್ವತ ಪ್ರೇಮದಿಂದಲೇ, ಆದ ಕಾರಣ ನಿನ್ನನ್ನು ಮಮತೆಯಿಂದ ಸೆಳೆಕೊಂಡಿದ್ದೇನೆ. ದೇವರು ನಿಮ್ಮನ್ನ ಪ್ರೀತಿಸುವುದು ಹೇಗೆಂದ್ರೆ ಶಾಶ್ವತ ಪ್ರೇಮದಿಂದ. ಹಲ್ಲೆಲೂಯ. ದೇವರು ಎಲ್ಲ ಪ್ರೀತಿಗಿಂತ ಮಿಗಿಲಾದ ಪ್ರೀತಿ. ಯಾರೇ ನಮ್ಮನ್ನ ಪ್ರೀತಿ ಮಾಡಿದ್ರು, ಮಾಡದೆ ಹೋದ್ರು, ನಮ್ಮನ್ನ ಪ್ರೀತಿ ಮಾಡ್ತೀನಿ ಅಂತ ನಟನೆ ಮಾಡಿ ಬಿಟ್ಟು ಹೋದ್ರು, ಆದರೆ ನಮ್ಮನ್ನ ನಿಮ್ಮನ್ನ ಪ್ರೀತಿಸುವಂತ, ನಿಮ್ಮನ್ನ ಪ್ರೀತಿಸಿ ನಿಮ್ಮನ್ನ ಕೈ ಹಿಡಿಯುವಂತ ದೇವರು ಹೇಳ್ತಾರೆ, ನಾನು ನಿನ್ನನ್ನು ಪ್ರೀತಿಸುವುದು ಶಾಶ್ವತವಾದ ಪ್ರೇಮದಿಂದ, ಶಾಶ್ವತವಾಗಿ ನನ್ನ ಪ್ರೀತಿಯು ನಿನ್ನನ್ನು ಎಂದಿಗೂ ಅಗಲುವುದಿಲ್ಲ, ನನ್ನ ಪ್ರೀತಿಯು ನಿನ್ನನ್ನು ಎಂದಿಗೂ ನಿನ್ನನ್ನು ಬಿಟ್ಟು ಹೋಗೋದಿಲ್ಲ. ನನ್ನ ಪ್ರೀತಿಯು ನಿನಗೆ ಶಾಶ್ವತವಾಗಿರ್ತದೆ. ಪ್ರಿಯರಾದವರೇ, ಒಂದು ವೇಳೆ ನೀವು ಪ್ರೀತಿಯ ನಿಮಿತ್ತವಾಗಿ ಕಳವಳ ಪಡ್ತಾ ಇರ್ಬೋದು. ನನಗೆ ಪ್ರೀತಿಯಾಗಿ ಯಾವುದು ಯಾವ ಕಾರ್ಯಗಳು ಯಾರು ಮಾಡ್ತಾ ಇಲ್ಲ. ಅನೇಕರು ನಟನೆ ಮಾಡುವಂತರಾಗಿದ್ದರೆ ಮುಂದೆ ಇರುವಾಗ ಮಾತನಾಡ್ತಾರೆ, ಆದರೆ ಹಿಂದೆ ಹೋದಾಗ ನನ್ನ ಬಗ್ಗೆ ನಾನಾ ರೀತಿಯಾದ ಕಾರ್ಯಗಳನ್ನು ಹೇಳ್ತಾರೆ. ಪ್ರೀತಿಯ ನಿಮಿತ್ತವಾಗಿ ಅಂದರೆ ಆ ನಿಮ್ಮ ಗಂಡ ಹೆಂಡತಿರ ಪ್ರೀತಿ, ಈ ರೀತಿಯಾಗಿ ಮಕ್ಕಳ ಆ ಮಕ್ಕಳು ತಂದೆ ತಾಯಿಗಳ ಪ್ರೀತಿ, ಈ ರೀತಿಯಾದ ಪ್ರೀತಿಗಳು, ಆ ಅಗಾಪೆ ಪ್ರೀತಿ, ದೇವರ ಪ್ರೀತಿ ನಿಮ್ಮನ್ನ ನಿಶ್ಚಯವಾಗಲು ಅದು ಪ್ರೀತಿಸಿ ಅದು ಎಂದಿಗೂ ನಿರಾಶೆಗೊಳಿಸದಂತೆ ನಿಮ್ಮನ್ನ ಕಾಯುವಂಥದ್ದು ಆಗಿದೆ. ಆದುದರಿಂದ ಪ್ರಿಯರಾದವರೇ, ಇಲ್ಲಿ ದೇವರು ಕೂಡ ತನ್ನ ಜನರಾದ ಇಸ್ರಾಯೇಲರಿಗೆ ವಾಗ್ದಾನಗಳನ್ನು ಮಾಡಿದನು. ಆ ವಾಗ್ದಾನಗಳು ಈ ಒಂದು ವಾಕ್ಯದ ರೂಪದಲ್ಲಿ ಹೀಗೆ ಹೇಳಲ್ಪಡ್ತದೆ. ನೋಡ್ತೀವಿ, ಧರ್ಮೋಪದೇಶ ಕಾಂಡ ಏಳನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ, ಏಳನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ ಹೀಗೆ ಹೇಳ್ತದೆ, ಯೆಹೋವನು ಯೆಹೋವನಾದ ನಾನು ನಿಮ್ಮನ್ನ ಪ್ರೀತಿಸುವುದು ಅಂತ ಇಲ್ಲಿ ಹೇಳ್ತಾರೆ. ನಾನು ನಿಮ್ಮನ್ನ ಪ್ರೀತಿಸುವುದು ಹೇಗೆಂದ್ರೆ ನಿಮ್ಮ ಪಿತೃ.